ಟಾಯ್ಲೆಟ್ ರೂಮಿಗೆ ಟೀ ಪೌಡರ್ ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಬೆಸ್ಟ್ ಅಮೇಝಿಂಗ್ ಟಿಪ್ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ಫ್ಲಾಸ್ಕ್ನಲ್ಲಿ ನಾವು ಚಹಾ ಆಗಿರ್ಬೋದು ಅಥವಾ ಬಿಸಿನೀರಾಗಿರ್ಬೋದು ಕಂಟಿನ್ಯೂ ಯೂಸ್ ಮಾಡೋದ್ರಿಂದ ತುಂಬ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ವಾಸನೆ ಜಾಸ್ತಿ ಆದರೆ ಅದನ್ನು ಯೂಸ್ ಮಾಡೋಕ್ಕಾಗೋದಿಲ್ಲ, ನಮಗೆ ಒಳಗಡೆ ತುಂಬ ಒಳಗಡೆ ಡೀಪ್ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ ಅಂದಾಗ ಈ ಒಂದು ಸಿಂಪಲ್ ಟಿಪ್ನ ಯೂಸ್ ಮಾಡಿ. ನಾನಿಲ್ಲಿ ಫಸ್ಟು ಒಂದಿಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಳ್ಳಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ ಪುಡಿ, ತಿನ್ನೋ ಸೋಡಾ ಏನಿದೆ ಅದನ್ನು ತೊಗೊಳ್ಳಿ. ಇವೆರಡನ್ನೂ ತೊಗೊಂಡ್ಮೇಲೆ ಸ್ವಲ್ಪ ಅರಿಶಿನ ಪುಡಿಯನ್ನು ತೊಗೊಳ್ಳಿ. ಪುಡಿ ಉಪ್ಪು ಹಾಗೆ ಸೋಡಾ ಪುಡಿ ಹಾಗೆ ಅರಿಶಿನ ಪುಡಿ ತೊಗೊಂಡ್ಮೇಲೆ ಮನೆಯಲ್ಲಿ ಸ್ವಲ್ಪ ಕೆಟ್ಟೋಗಿರೋದಾಗಿರ್ಬೋದು ಅಥವಾ ಓಕೆ ಇದ್ರೂ ಪರವಾಗಿಲ್ಲ, ಈ ರೀತಿ ಲಿಂಬೆಹಣ್ಣು ಏನಿದೆ ಅದನ್ನು ರಸನ ಚೆನ್ನಾಗಿ ಗಟ್ಟಿಯಾಗಿ ಹಿಂಡಿ ಅದರಲ್ಲಿ ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡ್ಮೇಲೆ ಇದಕ್ಕೆ ಬಿಸಿ ಬಿಸಿ ಕುದಿಯೋ ನೀರಿದ್ರೇ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಇಲ್ಲ ಅಂದರೆ ತಣ್ಣೀರು ಹಾಕಿದರೆ ವೇಸ್ಟ್ ಆಗಿಬಿಡುತ್ತೆ. ಈ ರೀತಿ ಬಿಸಿನೀರು ಹಾಕ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಒಳಗಡೆ ಇರುವಂಥ ಸಣ್ಣ ಸಣ್ಣ ಹೊಲಸಾಗಿರ್ಬೋದು, ಯಾಕಂದರೆ ಇದರಿಂದನೇ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಫ್ಲಾಸ್ಕ್ ಆಗಿರ್ಬೋದು ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ನೀವು ಮಂತ್ಲಿ ಒಂದು ಸತಿ ಮಾಡಿದರೆ ಸಾಕು. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಎಲ್ಲರ ಮನೆಯ ಮೇನ್ ಪ್ರಾಬ್ಲಮ್ ದೋಸೆ ಜಲ್ದಿ ಎದ್ದೊಳೋದಿಲ್ಲ. ಎಷ್ಟೇ ಟ್ರೈ ಮಾಡಿದರೂ ದೋಸೆ ಜಲ್ದಿ ಏಳೋದಿಲ್ಲ ಅಥವಾ ಕೆಟ್ಟೋಗುತ್ತೆ. ಏಕಂತಂದರೆ ಇದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದರೆ ನಾವು ಯೂಸ್ ಮಾಡುವಂಥ ಬ್ರಷ್. ನಾವು ದಿನನಿತ್ಯ ದೋಸೆ ತವ ಆಗಿರ್ಬೋದು ಅಥವಾ ಚಪಾತಿಯ ತವ ಆಗಿರ್ಬೋದು, ದಿನನಿತ್ಯ ಇದನ್ನು ಬ್ರಷ್ ಮಾಡೋದ್ರಿಂದ, ಅಂದರೆ ನಾವು ದಿನನಿತ್ಯ ತೊಳೆಯೋದ್ರಿಂದ ಈ ರೀತಿ ಆಗೋದು, ತುಂಬ ಕೆಟ್ಟೋಗ್ಬಿಡುತ್ತೆ, ದೋಸೆ ಎದ್ದೇಳೋದೇ ಇಲ್ಲ. ಅದಕ್ಕಾಗಿ ಈ ಸಿಂಪಲ್ ಟಿಪ್ನ ಮಾಡಿ. ನೀವು ಯಾವುದೇ ಸತಿ ದೋಸೆ ಮಾಡೋದ್ರಿದ್ರೂ ಈ ರೀತಿ ನೀವು ಒಂದು ಸತಿ ಈ ಪುಡಿನ ಹಾಕಿ ನೋಡಿ, ದೋಸೆ ನೀಟಾಗಿ ಎದ್ದೇಳುತ್ತೆ, ಯಾವುದೇ ಥರ ಅಂಟೋದಿಲ್ಲ, ಸ್ಟಿಕ್ಕಿ ಸ್ಟಿಕ್ಕಿ ಆಗೋದಿಲ್ಲ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ಈ ಉಪ್ಪಿಗೆ ಲಿಂಬೆಹಣ್ಣು ಬಿಸಿನೇ ಇರಬೇಕು, ತವಾ ಮಾತ್ರ ಬಿಸಿಯಾಗೇ ಇರಬೇಕು. ಬಿಸಿಯಾಗಿದ್ದಾಗ ಇದನ್ನು ನಾವು ಗಟ್ಟಿಯಾಗಿ ಹಿಂಡ್ಕೊಂಡು, ಲಿಂಬೆಹಣ್ಣಿನ ರಸನ ಏನಿದೆ ಗಟ್ಟಿಯಾಗಿ ಹಿಂಡ್ಕೊಂಡು ಹಾಗೆಯೇ ಸ್ವಲ್ಪ ತಿಕ್ತಾ ಬನ್ನಿ. ಸ್ವಲ್ಪ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಉಜ್ತಾನೇ ಇರಿ. ಒಂದು ಎರಡು ಸೆಕೆಂಡ್ ಇಲ್ಲಿ ಎಲ್ಲ ಲಿಂಬೆಹಣ್ಣಲ್ಲಿರುವಂಥ ರಸಗಳೆಲ್ಲ ಹೋಗೋವರೆಗೂ ಚೆನ್ನಾಗಿ ಉಜ್ಜಿಬಿಟ್ಟು ಈ ಉಪ್ಪೇನಿದೆ ಸ್ವಲ್ಪ ಗಟ್ಟಿ ಆಗಬೇಕು. ಅದೇ ಜಾಗದಲ್ಲಿರುವಂಥ ಉಪ್ಪು ಬಿಸಿ ತವಾದ ಮೇಲೆ ಹಾಕಿದ ತಕ್ಷಣವೇ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಷ್ಟೇ ಅಲ್ಲದೆ ಗಟ್ಟಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಗಟ್ಟಿ ಆದಾಗ ನಮ್ಮ ನಾನ್ ಸ್ಟಿಕ್ ಏನಿದೆ ವಾಪಸ್ ಆಯಿಲಿ ಟೈಪ್ ಆಗೋಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಒಂದು ಸತಿ ಈ ರೀತಿ ಮಾಡಿಕೊಂಡು ಅದನ್ನು ನೀಟಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡ್ಬಿಡಿ. ಬಟ್ಟೆಯಿಂದ ಒರೆಸ್ಕೊಂಡ್ಮೇಲೆ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋ ಹಾಗೆ ಒಂದು ಸ್ವಲ್ಪ ನೀರನ್ನು ಚಿಮಿಡಿಸ್ಕೊಳ್ಳಿ. ಒಂದು ಸ್ವಲ್ಪ ನೀರನ್ನು ಚಿಮಿಡಿಸ್ಕೊಂಡು ಮತ್ತೆ ಸ್ವಲ್ಪ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ನಾವು ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಈರುಳ್ಳಿನ ನೀಟಾಗಿ ಸ್ಕ್ರಬ್ ಮಾಡ್ಕೊತ ಹೋಗಬೇಕು. ಈ ರೀತಿ ಒಂದು ಸ್ವಲ್ಪ ಸ್ಕ್ರಬ್ ಮಾಡಿದ ಮೇಲೆ ನಾವು ಯಾವುದೇ ರೀತಿ ಆಯಿಲ್ ಹಚ್ಚಿಲ್ಲ, ಬರೀ ನೀರನ್ನು ಕುದಿಸ್ಬೇಕಾಗುತ್ತೆ. ಹಂಚಿನ ಮೇಲೆ ಕುದಿಸಿದ ಮೇಲೆ ಇದನ್ನು ಒಂದು ಸತಿ ತೊಳೆದ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ತುಂಬ ಯೂಸ್ಫುಲ್ ಟಿಪ್ ಇದು. ಹಾಗೆ ನೆಕ್ಸ್ಟ್ ಟಿಪ್ ನೋಡೋಣ. ಟಾಯ್ಲೆಟ್ ರೂಮ್ ತುಂಬ ಕೊಳಕಾಗಿದೆ, ಆದರೆ ಉಜ್ಜೋಕೆ ಮನಸ್ಸಿಲ್ಲ, ತಿಕ್ಕೋಕೆ ಆಗೋದಿಲ್ಲ ಅನ್ನೋ ಹಾಗೆ ಇದ್ದರೆ ಈ ಟಿಪ್ ಸಿಂಪಲ್ ಆಗಿರುವಂಥ ಟಿಪ್ಪನ್ನ ನೋಡಿ. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿ ಉಪ್ಪು ನೀರಿದ್ದರೆ, ತುಂಬ ಜಿಡ್ಡಾಗಿದ್ದರೆ, ಅದು ಯಾವುದೇ ಆಗಿರ್ಬೋದು, ಒಂದು ಟ್ಯಾಪ್ ಆಗಿರ್ಬೋದು ಅಥವಾ ಜಗ್ ಆಗಿರ್ಬೋದು, ಬಕೆಟ್ ಆಗಿರ್ಬೋದು, ಎಲ್ಲದಕ್ಕೂ ಈ ಸಿಂಪಲ್ ಟಿಪ್ ತುಂಬಾ ಯೂಸ್ಫುಲ್ ಆಗಿದೆ. ಈಗ ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನೀರನ್ನ ತಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಸರ್ಫ್ ಹಾಕ್ಕೊಂಡಿದ್ದೀನಿ. ಯಾವುದಾದ್ರೂ ನೀವು ಮನೇಲಿ ಡಿಟರ್ಜೆಂಟ್ ಪೌಡರ್ನ ಹಾಕೋಬೋದು. ನಾನಿಲ್ಲಿ ಡಿಟರ್ಜೆಂಟ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಲಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಲಿಂಬೆಹಣ್ಣು ರಸ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಇವೆರಡನ್ನು ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಟೀ ಪೌಡರ್ನ ಹಾಕ್ಕೊಂಡಿದ್ದೀನಿ, ಚಾದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಡೇಟ್ ಬಾರ್ ಆಗಿರುವಂತಹ ಒಂದು ಟ್ಯಾಬ್ಲೆಟ್ನ ತಗೊಳ್ಳಿ. ಸೊ ಯಾವುದಾದ್ರೂ ಎಕ್ಸ್ಪೈರ್ ಆಗಿರುವಂತಹ ಟ್ಯಾಬ್ಲೆಟ್ನ ತಗೊಳ್ಳಿ. ಅದನ್ನು ತಗೊಂಡ್ಮೇಲೆ ಇದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೋಬೋದು, ಅಥವಾ ಎಕ್ಸ್ಪೈರ್ ಆಗಿದ್ದರೆ ಮುಗೀತು, ಅದಂಗದೇ ಕರಗಿಬಿಡುತ್ತೆ. ಸೊ ಈ ರೀತಿ ನಾನು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡ್ಮೇಲೆ ಇದನ್ನು ನಿಮ್ಮ ಟಾಯ್ಲೆಟ್ ರೂಮ್ನಲ್ಲಿ ಹಾಕಿ ಒಂದು ಟ್ವೆಂಟಿ ಮಿನಿಟ್ಸ್ ಹಾಗೆ ಬಿಟ್ಬಿಡಿ. ಯಾವುದೇ ರೀತಿ ತಿಕ್ಕೋದು ಬೇಡ, ಉಜ್ಜೋದು ಬೇಡ. ನಿಮಗೆ ಇಲ್ಲಿ ಚಹಾ ಪುಡಿ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ ಟೀ ಪೌಡರ್ನ ಸೋಸಿ ಹಾಕ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಬಾತ್ರೂಮ್ನಲ್ಲಿರುವ ಹಳದಿ ಕಲರ್ ಏನಿರುತ್ತೆ, ಆ ಪಾಚಿ ಕಟ್ಟಿರುವಂಥ ಹೊಲಸು ಮಾಯವಾಗುತ್ತೆ. ಈ ಟಿಪ್ಸ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.